ಸಂಸ್ಥೆಯವರು ಬರ್ತಾರೆ, ಕೇರ್ ಸಂಸ್ಥೆಯವರು ಅಂತ ಅಮೆರಿಕದ
ಹ್ಮ್. ಅದಕ್ಕೆ ಕ್ರಿಶ್ಚಿಯನ್ ಕಮ್ಯುನಿಟಿ ಹ್ಮ್.
ಕ್ರಿಶ್ಚಿಯನ್ಸ್ ಕಮ್ಯುನಿಟಿ ಬಂದಾಗ ಅಮ್ಮವರ ಅನುಮತಿನ ತಗೊಂಡ್ಕೊಂಡು ಅಮ್ಮವ್ರಿಗೆ ಹೇಳ್ತಾರೆ, ಅಮ್ಮ ನೀವು ಭಕ್ತ ಇಲ್ಲಿ ಭಕ್ತರಿಗೆ ನೀವು ಮಲಮೂತ್ರ ಮಾಡಂಗಿಲ್ಲ, ಆಹಾರ ಸೇವಿಸಂಗಿಲ್ಲ ಅಂತ ಗೊತ್ತು.
ಹ್ಮ್ ಹ್ಮ್. ಹ್ಮ್.
ಇನ್ನೂ ಅಧಿಕೃತವಾಗಿ ನಿಜವಾಗಿದ್ದಲ್ಲಿ ನಿಜವಾಗಿದ್ದಲ್ಲಿ ಇಡೀ ಪ್ರಪಂಚಕ್ಕೆ ಗೊತ್ತಾಗ್ಲಿ ಅಂತೇಳಿ ನೀವು ನಮ್ಮ ಪ್ರಯೋಗಕ್ಕೆ ಅನುಮತಿ ಕೊಡಬೇಕಂತೇಳಿ ಅವ್ರ ಅನುಮತಿ ತಗೊಂಡು ಯಾರಿಲ್ಲ, ಆಟೋಮೆಟಿಕ್ ಶಿವರಾತ್ರಿ ದಿವಸ ಸಿಳಿದ್ರು.
ಹ್ಮ್. ಯಾರು ಬಿಟ್ಟು ತೆರೆಯಲ್ಲ ಅದು? ಹಾ.
ಅಮ್ಮವ್ರ ಧ್ಯಾನಕ್ಕೆ ಹೆಂಗ್ ಕುಂತಿದ್ರು, ಹೆಂಗ್ ಅಗರಬತ್ತಿ ಹಚ್ಚಿದ್ರು, ಸೇಮ್ ಅಷ್ಟೇ ಅಗರಬತ್ತಿ.
ಹಾ.
ಅಂದ್ರೆ ಇಲ್ಲಿ ಟೈಗರ್ಸ್ಗಳಿರ್ತವೆ, ನಾನು ಆಹುತಿ ಹಾಕ್ಬಹುದು, ಸಾಯ್ಬೇಕೆಂಬ ಉದ್ದೇಶದಿಂದನೇ ಅಮ್ಮವ್ರ ಬೆಟ್ಟಕ್ಕೆ ಹೋದ್ರು.
ಹ್ಮ್. ಹ್ಮ್. ಹ್ಮ್.
ಅವಾಗ ಏನಿತ್ತಂದ್ರೆ ಬಹಳ ವರ್ಷಗಳ ನಂತರ ಅಲ್ಲೊಂದು ಕಾಸ ಮಠದಲ್ಲಿ ಒಂದು ದೇವಿ ಇದೆ, ಗುಡಿ ಇದೆ.
ಹ್ಮ್. ಹ್ಮ್.
ಆ ದೇವಿ ಗುಡಿಯನ್ನ ಏನೋ ಒಂದು ಕಾರಣಾಂತರಗಳಿಂದ ಬಂದ್ ಮಾಡಿದ್ರು, ಲಾಕ್ ಮಾಡಿದ್ರು.
ಹ್ಮ್.
ಅನೇಕ ವರ್ಷಗಳಾಗಿದ್ವಂತ, ಶತಮಾನಗಳಾಗಿದ್ವಂತ.
ಆ ದೇವಾಲಯ ಬಂದ್ ಮಾಡಿ ಎಲ್ಲಿ ಗುರ್ಮಿಟ್ಕಲ್ದಾಗ ಅದ ರೀ?
ದೇವಾಲಯ ಬಂದ್ ಮಾಡಿ ಅನೇಕ ವರ್ಷಗಳಾಗಿ ಗುರುಮಠಕಲ್ ಕಾಸ ಮಠದಲ್ಲಿ ಗುಹೆ ಇತ್ತಂತ, ಗುಹೆ ಇದೆ, ದೇವಿ ಗುಡಿ ಇದೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಏನು ಸಂಕಲ್ಪನೆ ಇತ್ತಂದ್ರೆ ಆ ಊರಾಗ ಏನೋ ಗುರುಮಠಕಲ್ನಲ್ಲಿ ಏನೋ ಆಪತ್ತು ಬಂದಾಗ ಅದು ಗುಡಿನ ಮುಚ್ಚಿದ್ರು.
ಹ್ಮ್. ಹ್ಮ್.
ಆ ಗುಡಿಯನ್ನು ಓಪನ್ ಮಾಡಿದ್ರೆ ಮತ್ತೆ ಆಪತ್ತು ಸ್ಟಾರ್ಟ್ ಆಗುತ್ತೆ ಅಂತ
ಓ, ಆ ರೀತಿ ಒಂದು ಹ್ಮ್ ಮು- ಒಂದ್ ನಂಬಿಕೆ ಹ್ಮ್.
ನಂಬಿಕೆ ಇತ್ತು. ಆ ನಂಬಿಕೆ ಇದ್ಮೇಲೆ ಯಾರು ಅಲ್ಲಿ ಆ ಗುಡಿನ ಓಪನ್ ಮಾಡಿ ಪೂಜೆ ಮಾಡ್ತಿದ್ದಿಲ್ಲ.
ಹ್ಮ್.
ಅಮ್ಮವರ ಸಂಕಲ್ಪ ಮಾಡಿದ್ರು, ಆ ಗುಡಿಯೊಳಗೆ ನಾನು ಹೋಗಿ ಪೂಜೆ ಮಾಡ್ತೀನಿ.
ಹ್ಮ್.
ಶಾಂತವೀರ ಗುರು ಮುರುಘರಾಜೇಂದ್ರ ಸ್ವಾಮಿಯವರುಗಳಿಂದ ಚ ಆಧ್ಯಾತ್ಮಿಕ ಚರ್ಚೆ. ಇನ್ನೊಂದು, ಯಾರು ಸಹಜವಾಗಿ ಅಮ್ಮವ್ರನ್ನ ಆಗ ಯಾರು ಪ್ರೋತ್ಸಾಹ ಮಾಡಲಿಲ್ಲ.
ಹ್ಮ್.
ಎಲ್ಲರೂ ಒಂಥರ ಕಲ್ಲು ಎಸೆದು ಓಡಿಸಿದವ್ರು ಯಾರು ಎಲ್ಲ ಕಡೆ, ಎಲ್ಲ ಕಡೆ ಹೋಗಿದ್ದಾರೆ ಅವ್ರ ಎಲ್ಲ ಕಡೆ.
ಹ್ಮ್. ಹ್ಮ್.
ಅಲ್ಲಿ ಇನ್ನೊಬ್ಬರ ಕೋತಿ ಬಂದದು, ಕಳ್ಳ ಕಳ್ಳ ಬಂದ್ ಕಳ್ಳಿ ಬಂದದು ಏನೋ ಅಂತ ಕಲ್ಲುಗಳು ಹೊಡೆದು ತಗೊಂಡು ಹೊಡೆದವ್ರೆ, ಲಾಠಿ ತಗೊಂಡು ಓಡಿಸಿದವರು ಅವ್ರನಿಂದ.
ಹ್ಮ್. ಹ್ಮ್.
ಯಾರು ಅಮ್ಮರಿಗೆ ಪ್ರೋತ್ಸಾಹ ಕೊಡ್ಲಿಲ್ಲ. ಮತ್ತೆ ಇನ್ನು ಕೆಲವರು ಕಾಮುಕ ದೃಷ್ಟಿನೂ ನೋಡಿದ್ದಾರೆ.
ಹ್ಮ್.
ಏನ್ ಸರ್?
ಹ್ಮ್.
ಸೊ ಇಲ್ಲಿ ಗುರುಮಠಕಲ್ ಬಂದಾಗಲೂ ಸ್ವಾಮೀಜಿಯವರು ಫಸ್ಟ್ ಯಾವುದೇ ರೀತಿಯಲ್ಲಿ ಅವರಿಗೆ ಪ್ರೋತ್ಸಾಹ ಕೊಟ್ಟಿಲ್ಲ ಹೇಳ್ತಿದ್ದಾರೆ ಹಿರಿಯರು.
ಹ್ಮ್.
ಹೀಗೆ ಇದ್ದಾಗ ಏನಾಗ್ತದೆ, ಅಮ್ಮವರು ಆ ಗುಡಿಯೊಳಗೆ ಹೋಗ್ತಾಳೆ, ಒಂದು ದಿವಸ ಧ್ಯಾನದಲ್ಲಿರ್ತಾರೆ.
ಹ್ಮ್. ಹ್ಮ್.
ಧ್ಯಾನದಲ್ಲಿದ್ದು ಬಂದ್ಬಿಡ್ತಾಳೆ ಒಳಗೆ. ಅದೊಂದು ಅದ್ಭುತವಾದ ಪವಾಡ.
ಹ್ಮ್.
ಸ್ವಾಮೀಜಿಗಳು ಶರಣ
ದೇವಾಲಯ ತೆರೆದು ಬಿಡ್ತಾರೆ.
ಒಂದ್ ದಿವಸ ಅಲ್ಲೇ ಇರ್ತಾರೆ, ಒಳಗನೆ ಇರ್ತಾರೆ. ಅಮ್ಮ ಧ್ಯಾನದಲ್ಲಿ ಇರ್ತಾಳೆ ಒಂದ್ ದಿವಸ.
ಅಮ್ಮವರೇ ತೆರೆದು ಒಳಗೆ ಹೋಗ್ತಾರ. ಆ ದೇವಾಲಯ ತೆರೆದು ಅವರೇ ಒಳಗೆ ಹೋಗ್ತಾರ, ಧ್ಯಾನ ಮಾಡಿ ಹೊರಗೆ ಬರ್ತಾರ. ಇವ್ರಿಗೆ ಗೊತ್ತಿಲ್ಲ.
ಹ್ಮ್. ಸ್ವಾಮಿಗಳು ಗೊತ್ತು ಒಳಗೋದ್ವಿ ಮತ್ತೆ ಎಲ್ಲರ ಅಪ್ಪನ ಮೇಲೆ ಹೋದ್ರು ಅವ್ರು.
ಒಳಗ್ ಹೋಗಿದ್ದು. ಹಾ ಹ್ಮ್.
ಹೋಗ್ತಾರೆ, ಹೋಗ್ಬೇಡ ಅಂತ ಹೇಳ್ತಾರೆ ಎಲ್ಲರೂ.
ಹ್ಮ್.
ಇದು ಆಪತ್ತು ಬರುತ್ತೆ ಇದಂತ, ಏನೂ ಆಗಂಗಿಲ್ಲ ಅಂತ ಹೇಳಿ ಅವ್ರ ಏನ್ ಮಾಡಿದ್ ಧೈರ್ಯದಿಂದ ಅಮ್ಮವ್ರ ಒಬ್ರೇ ಎಲ್ಲ ಕಸ ಬಿದ್ದಿರ್ತಾರೆ ಬಹಳಷ್ಟು ಇದು.
ಹೌದು, ಹಳೆ ದೇವಾಲಯ ಅಂದ್ರೆ ಇರೋದಲ್ರಿ. ಹ್ಮ್.
ತರಗ ಒಳಗಾಗ್ಬೇಕಲ್ಲ.
ಹ್ಮ್.
ಹೋದಾಗ ಅಮ್ಮವ್ರೆ ಭಯ ಇಲ್ಲಾರ್ದೆ ಹೋಗ್ಬಿಡ್ತಾರೆ.
ಹ್ಮ್.
ಹೋದ್ ಕೂಡಲೇ ಅವ್ರು ಧ್ಯಾನ ಮಾಡಿ ಎಲ್ಲ ಸ್ವಚ್ಛ ಮಾಡಿ ಒನ್ ಡೇಸ್ ನೈಟ್ ಇದ್ದು ಮುಂಜಾನೆ ಬಂದಾಗ ಅಮ್ಮವ್ರ ತೇಜಸ್ ಮುಖ ಕಾಣಿಸ್ತದೆ, ದೇವಿ ಸ್ವರೂಪ ಕಾಣಿಸ್ತದೆ.
ಓಕೆ. ಹ್ಮ್.
ಆ ತ್ರಿಶೂಲ್ ಇರ್ತದ, ಆ ತ್ರಿಶೂಲ್ ಅಮ್ಮವ್ರು ಅದಲ್ಲ ಅಲ್ಲಿಂದ ತಗೊಂಡಿದ್ದಾರೆ.
ಹ್ಮ್. ತ್ರಿಶೂಲ್ ಅಲ್ಲಿ ಗುರ್ಮಿಟ್ಕಲ್ ಮಠದಾಗಿಂದ ತಂದಿದ್ದು ಅಮ್ಮವ್ರ ಕೈಯಾಗ ಅದಲ್ರಿ. ಹ್ಮ್.
ಮತ್ತು ಶಾಂತವೀರ ಸ್ವಾಮಿಯವರ ಫಸ್ಟ್ ಅವರಿಗೆ ವೈಟ್ ಬಟ್ಟೆಯನ್ನು ಕೊಟ್ಟಿದ್ದು ಅಮ್ಮವ್ರಿಗೆ.
ಹ್ಮ್. ಹ್ಮ್.
ಮಾತಾಜಿ ಮಾಣಿಕೇಶ್ವರಿಗೆ ಬಟ್ಟೆಗಳು ಏನು ಇದ್ವಲ್ಲ, ವೈಟ್ ಬಟ್ಟೆಯನ್ನ ಅವರೇ ಇದು ಕೊಟ್ಟರು.
ಹ್ಮ್ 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 ಹ್ಮ್.
ಕುದುರೆ ಮೇಲಿಂದ ಯಾನಗುಂದಿ. ಇವರು ಯಾನಗುಂದಿ ಬಂದಾಗೆಲ್ಲ ಸುಮ್ಮನೆ ಅವರು ಬಂದಿಲ್ಲ ಸರ್.
ಹ್ಮ್
ಅವ್ರ ಅಣ್ಣ ಜ್ಞಾನೇಶ್ವರ್ ಅಂತ ಹೇಳಿದ್ನಲ್ಲ, ಮೊಗ್ಲಪ್ಪ ಅಂತ, ಅವ್ರೇನು ಸಂಸಾರ ಚೆನ್ನಾಗ್ ಆಗ್ಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಯಾನಗುಂದಿ ಕೆಳಗ ಒಬ್ರು ಸ್ವಾಮಿಗಳಿದ್ರಂತೆ, ಸನ್ಯಾಸಿಗಳಿದ್ರಂತೆ.
ಹ್ಮ್ ಹ್ಮ್ ಹ್ಮ್
ಅವರು ಯಾವುದೋ ಊರಾಗ ಕಂಡರಾಯಪಲ್ಲೋ ಕಾನ್ಕುರ್ತಿ ಎಲ್ಲೋ ಟೀಚರ್ ಕೆಲಸ ಮಾಡ್ತಿದ್ರಂತೆ.
ಹ್ಮ್ ಹ್ಮ್
ಅಲ್ಲಿ ಹೇಳತ್ರಂತೆ, ನಿನ್ ತಂಗಿನಲ್ಲಿ ತೋ ಕರ್ಕೊಂಡು ಹೋಗ್ರಿ, ತೋರಿಸ್ತಾರೆ.
ಹೌದು ಹೌದು, ಯಾರಾದ್ರೂ ಸಜೆಷನ್ ಕೊಡೋರಲ್ರಿ. ಹ್ಮ್
ಆ ಉದ್ದೇಶದಿಂದ ಅವ್ರನ್ನ ಕರ್ಕೊಂಡ್ ಬಂದಾರ, ನನ್ನ ತಂಗಿ ಚೆನ್ನಾಗ್ ಆಗ್ಲಿ ಅಂತ.
ಹ್ಮ್. ಹ್ಮ್
ಆ ಡೋಂಗಿ ಸ್ವಾಮಿ ಅಮ್ಮವ್ರಿಗೆ ಏನ್ ಮಾಡ್ಲಿಕ್ಕೆ ಆಗ್ತದೆ, ಏನೂ ಮಾಡಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಅಮ್ಮವ್ರು ಈ ಪ್ರಕೃತಿಯ ಸೊಬಗನ್ನು ನೋಡಿ, ಹ್ಮ್ ಆ ವಾ ಇಲ್ಲಿನ ವಾತಾವರಣ ಅವ್ರಿಗೆ ಯಾಕೋ ಆಕರ್ಷಣೆ ಆಗಿ ಇಲ್ಲಿ ಇರ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ರು.
ಹ್ಮ್
ಅಲ್ಲೇ ಅನ್ನದ ಗುಡಿ ಬಂದು ಒಂದು ಅರಳಿನ ಗಿಡ ಇದೆ, ಆ ಅರಳಿನ ಗಿಡ ಮೇಲೆ ಧ್ಯಾನ ಮಾಡ್ಲಿಕ್ಕೆ ಕುಂತಿದ್ಲು ಒಂದು ವಾರ ತನಕ.
ಹ್ಮ್ ಹ್ಮ್
ತಪಸ್ಸಿನಲ್ಲೇ ಇದ್ಲು.
ಹ್ಮ್
ನಾ ಹೇಳಿದ್ನಲ್ಲ, ಪ್ರತಿ ಸೋಮವಾರ ಪ್ರತಿ ಗುರುವಾರ ನ್ಯಾಜ್ಗೆ ಬರ್ತಿದ್ದವ್ರು ಎಲ್ಲ ನೋಡಿ ಬಹಳ ಜನ ಹಂಚ್ಕೊಂಡ್ಬಿಟ್ಟಿದ್ರು, ದೆವ್ವ ಬಂದದು, ಭೂತ ಬಂದದು.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಟೊಂಗಿನ ಸಣ್ಣ ಟೊಂಗಿಯಲ್ಲೂ ಕೊಡ್ತಿರೋದು ಮೇಲೆ ಹೋಗುದು.
ಹೌದ್ರಿ. ಹ್ಮ್ ಹ್ಮ್. ಹ್ಮ್
ಕೆಲವು ಹುಡುಗರು ಅಲ್ಲಿ ಬಂದವರು ಪೌರವಟಿನೂ ಮಾಡ್ಯಾರ, ಡಿಸ್ಟರ್ಬ್ ಧ್ಯಾನನೂ ಡಿಸ್ಟರ್ಬ್ ಮಾಡ್ಯಾರ, ಕಲ್ ತಗೊಂಡು ಓಡದಾರ, ಎಲ್ಲ ಮಾಡ್ಯಾರ.
ಹ್ಮ್. ಹ್ಮ್
ಆದ್ರೆ ಅದಕ್ಕಿಂತ ಬಿಫೋರ್ ಏನಾಯ್ತು ಅಂತಂದ್ರೆ, ಅಲ್ಲಿ ಬೀರಪ್ಪ ಅಂತೇಳಿ ಒಬ್ಬ ಅಲ್ಲೇ ಹೋಟೆಲ್ ಇತ್ತು, ಔಂಟಿ ಅಂತೇಳಿ, ಸಣ್ಣ ಗುಡಿ ಪಕ್ಕದಲ್ಲೇ ಬೀರಪ್ಪ ಅಂತೇಳಿ ಹೋಟೆಲ್ ಇತ್ತಂತೆ.
ಹ್ಮ್ ಹ್ಮ್ ಹ್ಮ್
ಅವರು ಅಲ್ಲಿ ಗು- ಗುಂಡಮ್ಮ ಅಂತ ಇರ್ತಲ್ಲ, ಅಲ್ಲಿ ನೀರು ತಗೊಳಕ್ ಹೋದಾಗ ಅವ್ರಿಗೆ ಮಾತಾಡಿದ್ರಂತ ಅಮ್ಮವ್ರು ಫಸ್ಟ್.
ಹ್ಮ್. ಹಾ
ಏನಪ್ಪಾ ಹೆಸರು ಹೇಳಿದಂತ ವೀರಪ್ಪ, ನಿನ್ ಮನೆಯಲ್ಲಿ ಆರಾಮಿಲ್ಲಲ್ಲ, ಅವ್ರ ಹೆಂಡತಿಗೆ ಆರಾಮಿದ್ದಿಲ್ಲ.
ಅಮ್ಮೋರಿಗೆ ಅದು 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 ಗೊತ್ತಾಗಿದ್ರಿ ಅವರಿಗೆ ಆ ದಿವ್ಯ ದೃಷ್ಟಿಯಿಂದ.
ಗೊತ್ತಾಗ್ಬಿಟ್ಟು
ಹ್ಮ್
ಹ್ಮ್ ಇವ್ರು ಆಶ್ಚರ್ಯ ಆತ್ರ, ನಮ್ಮ ಹೆಸರು ಹೆಂಗ್ ಗೊತ್ತಾಯ್ತು, ಒಬ್ಬ ಹುಡುಗಿ ಇಲ್ಲಿ ಕುಂತ ಅಷ್ಟೇ ಗೊತ್ತಿತ್ತು, ನನ್ನ ಹೆಂಡತಿ ಬಗ್ಗೆ ಹಿಂಗ ಆರಾಮಿಲ್ಲದ್ದು ಹೇಳಲ್ಲ ಅಂತ ಹೇಳಿ ಆಕೆ ಪಕ್ಷಪಾತಾಗಿ ಬಿದ್ದಿದ್ಲು.
ಹ್ಮ್ ಹ್ಮ್.
ಏನು ಲಕ್ಷ್ಮಮ್ಮ ಅಂತ ಹೇಳಿದಾಗ ಏನ್ ಮಾಡ್ತಾಳೆ ಅಂತಂದ್ರೆ, ಈ ಇದು ಏನೋ ಮಂತ್ರಿಸಿ ಕೊಡ್ತಾಳೆ, ನಿಮ್ಮ ಮನೆಯವ್ರಿಗೆ ಹಾಕು ಆರಾಮ, ನಿಧಾನವಾಗಿ ಆಕೆ ಆರಾಮ ಆಗ್ತಾಳೆ.
ಹ್ಮ್ ಹ್ಮ್ ಹ್ಮ್
ಅಷ್ಟ್ರೊಳಗೆ ಏನಾಯ್ತು ಅಂದ್ರೆ, ಇಲ್ಲಿ ಎಲ್ಲ ರಾಮರೆಡ್ಡಿ ಅವ್ರದ್ದೇ ನಡೀತಿತ್ತು, ದಳಪತಿ ಅವರು, ಊರಿನ ದಳಪತಿ ಅವ್ರದೇ ದೊಡ್ಡ ಸನ್ನಿವೇಶ.
ಹ್ಮ್
ಆಗ ಇವರು ಸಂರಕ್ಷಣೆ ಕೊಡ್ಬೇಕು ಅಂತ ಉದ್ದೇಶದಿಂದ ರಾಮರೆಡ್ಡಿ ಬಳಿ ಹೋಗ್ತಾರೆ.
ಹ್ಮ್
ಈಗ ನಮ್ಮೂರಿಗೆ ಒಬ್ಬ ಹೆಣ್ಮಗಳು ಬಂದಾಳೆ, ಅವ್ರು ಈ ರೀತಿ ಗಿಡ ಮ್ಯಾಗ ಹೇರಿದ್ದಾರೆ ಅಂತೇಳಿ ಬರೀ ಮಾತಾಡ್ತಾರೆ. ಹಿರಿಯರಾಗಿ ಬರ್ತಾರಂತ.
ಹ್ಮ್.
ಅವ್ರನ್ನು ಸ್ಟಾರ್ಟಿಂಗ್ ಎದುರಿಸ್ತಾರೆ, ಸಂಸಾರ ಬಿಟ್ಟು ಬಂದೇ ನೀನು, ಸಣ್ಣ ಹುಡುಗಿ ಇದ್ದಿ, ಹ, ಹೆಂಗ ಅಂತ ಹೆಸರು.
ಹ್ಮ್ ಹ್ಮ್
ಆಕೆ ನಗುಮುಖವಾಗಿ ಯಾವುದೇ ಉತ್ತರವನ್ನು ಕೊಡ್ತಿದ್ದಿಲ್ಲ ಅಂತ ನನ್ನ ಧ್ಯಾನದಾಗ. ಅವಾಗ ಏನ್ ಮಾಡಿದ್ರು, ಇವರಿಗೆ ಕೆಲವು ಅದ್ಭುತಗಳು ಕಾಣಿಸ್ತು. ಮತ್ತು ಅಪ್ಪ ಸಾಹೇಬ್ರು ಹೇಳಿದ್ರಲ್ಲ,
ಹ್ಮ್ ಹೌದು, ಅವ್ರು ಹೇಳಿದ್ರಲ್ಲ ಇವ್ರಿಗೆ ಸೆಕ್ಯೂರಿಟಿ ಕೊಡ್ಬೇಕಾಗ್ತದ ಮುಂದೆ ಹಾ, ಅವ್ರಿಗೆ ಸೆಕ್ಯೂರ್ ಮಾಡ್ಬೇಕಾಗ್ತದ ಅಂತೇಳಿ.
ಅಂತೇಳಿ, ಬಂದು ಇವರೇ ಇದ್ದಿರ್ಬೋದು ಅಂತ ಹೇಳಿ ಮಾಡ್ತಾರೆ.
ಹ್ಮ್.
ಅಲ್ಲೇ ರಾಮ ಮಂದಿರ ಅಂತ, ರಾಮ ಮಂದಿರದಲ್ಲಿ ಇವ್ರಿಗೆ ಇರ್ಲಿಕ್ಕೆ ಮಾಡ್ತಾರೆ.
ಹ್ಮ್ ಹ್ಮ್
ಯಾರಿಗೆ? ಮಾತಾಜಿ ಅಮ್ಮ.
ಹ್ಮ್
ಇಷ್ಟೆಲ್ಲ ಇದ್ರೂ ಸಹ ಕೆಲವು ಕೂವಾಟಿಗಳ ಮಾತುಗಳನ್ನು ನೋಂದಣಿ ಮಾಡಿಕೊಂಡು ಸಹ ಏನಾಗ್ತದೆ ಅಂತಂದ್ರೆ ಈ ಬೆಟ್ಟಕ್ಕೆ ಯಾಕೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿ.
ಹ್ಮ್
ಈ ಬೆಟ್ಟ ಈ ರೀತಿಯಲ್ಲಿ ದೇವಸ್ಥಾನಗಳು ಇದ್ದಿಲ್ಲ ಅವಾಗ, ಪೂರ್ತಿ ಗಿಡ ಮರಗಳಿಂದ ಕೂಡಿರುವಂತ ಒಂದು ನೈಸರ್ಗಿಕವಾಗಿರುವಂತ ಭಯಂಕರವಾಗಿರುವಂತ ಬೆಟ್ಟ ಇದು, ಅವಾಗಿನ ಕಾಡು.
ಹ್ಮ್ ಕಾಡು. ಹ್ಮ್
ಈ ಕಾಡಿನಲ್ಲಿ ಸಂಜೆ ಆದ್ರೆ ಟೈಗರ್ಸ್ಗಳು ತಿರುಗ್ತಿದ್ವು ಅಂತ ಅವಾಗ.
ಇಲ್ಲಿ ಹ್ಮ್ ಹ್ಮ್
ಇಲ್ಲಿ ಚಿರತೆಗಳು ಟೈಗರ್ಸ್ಗಳು ಇರ್ತಿದ್ವು ಅಂತ, ಬೆಟ್ಟದ ಮೇಲೆ ಇದ್ದವು ಅಂತೇಳಿ ಒಂದು ಕಲ್ಪನೆನೂ ಹೂಯೇನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಜನ ಸಾಯಂಕಾಲ ಆದ್ರೆ ಈ ಬೆಟ್ಟಕ್ಕೆ ಬರ್ತಿದ್ದಿಲ್ಲ ಅವಾಗ, ನ್ಯಾಸ್ ಮಾಡ್ತಿದ್ರು ಹೋಗ್ತಿದ್ರಲ್ಲ.
ಹ್ಮ್ ಹ್ಮ್ ಹ್ಮ್
ಅದರವಾಗಿ ಮತ್ತು ಕೆಲವು ನಮ್ಮ ರಾಮರೆಡ್ಡಿ ಅವ್ರನ್ನು ಭಾಳ ಟಾರ್ಚರ್ ಕೊಡ್ತಿದ್ರಂತ ಇವ್ರಿಗೆ, ಅದು ಹೋಗ್ಯದ, ಈ ಕಳ್ಳತನ ಹೋಗ್ಯದ, ಅದು ಹೋಗ್ಯದ ಅಂತೇಳಿ ಸ್ಟಾರ್ಟಿಂಗ್ ಅಲ್ಲಿ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅಂದ್ರೆ ಇಲ್ಲಿ ಟೈಗರ್ಸ್ಗಳು ಇರ್ತವೆ, ನಾನು ಆಹುತಿ ಹಾಕ್ಬಹುದು, ಸಾಯ್ಬೇಕೆಂಬ ಉದ್ದೇಶದಿಂದನೇ ಅಮ್ಮವ್ರ ಬೆಟ್ಟಕ್ಕೆ ಇಳಿದೆ.
ಹ್ಮ್
ಇಲ್ಲಿ ಬಂದು ನೋಡಿದ್ರೆ ವಿಶಾಲವಾದಂಥ ಒಂದು ಬೆಟ್ಟ, ಗಿಡ ಮರಗಳು ಇವೆ, ಗಿಡ ಕಲ್ಲು ಮನುಗಳಿವೆ, ಒಂದು ಹುಣಸೆ ಗಿಡ ಇತ್ತು ದೊಡ್ಡದು, ಸಿದ್ದೇಶ್ವರ ಬೆಟ್ಟ ಅಂತ ಹೇಳಿ.
ಹ್ಮ್ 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 ಇದ್ರ ಹೆಸರು ಸಿದ್ದೇಶ್ವರ ಬೆಟ್ಟ.
ಇದು ಸಿದ್ದೇಶ್ವರ ಬೆಟ್ಟ, ಸಿದ್ದೇಶ್ವರ ಬೆಟ್ಟ.
ಅಂದ್ರೆ ಯಾವ ಸಿದ್ದೇಶ್ವರ?
ಇದು ಒಂದು ಸಿದ್ದೇಶ್ವರ ಸ್ವಾಮಿಗಳು, ಸೊಲ್ಲಾಪುರ ಸಿದ್ದೇಶ್ವರ ಸ್ವಾಮಿಗಳು ಶ್ರೀಶೈಲಂಗೆ ಅವರು ಹೋಗ್ತಾ ಇರುವಾಗ ಇಲ್ಲಿ ಸ್ವಲ್ಪ ಹೊತ್ತು ಧ್ಯಾನದಲ್ಲಿದ್ರು ಅಂತ ಹೇಳಿ.
ಹ್ಮ್ ಹ್ಮ್
ಹ್ಮ್ ಅದಕ್ಕೋಸ್ಕರ ಸಿದ್ದೇಶ್ವರ ಬೆಟ್ಟ ಅಂತ ಇಲ್ಲೇ ಹುಣಸೆ ಗಿಡ ಇದೆಯಲ್ಲ, ಇಲ್ಲಿ ಕಟ್ಟಿದ್ರಲ್ಲ ಸ್ವಾಮಿಗಳು, ಇಲ್ಲಿ ಧ್ಯಾನ ಮಾಡಿದ್ರು, ಅವ್ರ ಭಕ್ತರು ಇಲ್ಲಿ ಇದ್ರು ಅಂತ ಹೇಳ್ತಾರೆ.
ಅವ್ರು ಧ್ಯಾನ ಮಾಡಿದ್ದಿಲ್ಲಿ. ಹಾ ಹಾ ಸಿದ್ದೇಶ್ವರ ಸ್ವಾಮಿಗಳು ಇಲ್ಲಿ ಧ್ಯಾನ ಮಾಡಿದ್ರು. ಹ್ಮ್ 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 ಹ್ಮ್
ಸೋನಾಲ ಬೆಟ್ಟ ಅಂತ ಕರೀತಾರೆ ಅದನ್ನ, ಅಂದ್ರೆ ಸಿದ್ದೇಶ್ವರ ಬೆಟ್ಟ ಅಂತ ಹೇಳಿ. ರಿಜಿಸ್ಟ್ರೇಷನ್ ಅದೇ ಅದೇ ಈಗಲೂ ಸಿದ್ದೇಶ್ವರ ಬೆಟ್ಟ ಅಂತಲೂ ಇದೆ, ಸಿದ್ದೇಶ್ವರ ಗುಡಿನೂ ಇಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹುಣಸೆ ಗಿಡ ಅಂದ್ರೆ ಸಿದ್ದೇಶ್ವರ ಅಮ್ಮರು ಬಂದಾಗ ಸಿದ್ದೇಶ್ವರ ಗುಡಿ ಅಂತ ಇದ್ದಿಲ್ಲ, ಒಂದು ಹುಣಸೆ ಗುಡಿ ಗಿಡ ಇತ್ತು, ಬಹಳಷ್ಟು ಗಿಡಗಳಿದ್ವು.
ಹ್ಮ್ ಹ್ಮ್ ಹ್ಮ್
ಈ ಭಯಂಕರ ವಾತಾವರಣದಲ್ಲಿ ಒಂದು ಹುಣಸೆ ಗಿಡ ಮೇಲೆ ಹೇರಿ ನೋಡ್ತಿದ್ವಿ, ಎಲ್ಲಿಂದ ಬರ್ತಾನೆ ಟೈಗರ್, ಹಾಂ ನನ್ನ ಅದಕ್ಕೆ ಆಹುತಿ ಹಾಕ್ಬೇಕು, ಎಲ್ಲಿಂದ ಬರ್ತಾನೆ.
ಹ್ಮ್ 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 ಓ ಹೋ ಹೋ ಹ್ಮ್
ಚಳಿ ಆದಾಗ ಇಲ್ಲೇ ದರ್ಗಾದ ಬಲ್ಲಿಗೆ ಹೋಗಿ ಆ ದರ್ಗಾದ ಕೆಳಗೆ ಇದು ಇತ್ತಲ್ಲ, ಹಾಕ್ತಿದ್ರಲ್ಲ ಮೌಲಲಿಗೆ ದರ್ಗಕ್ಕೆ ಒಂದು ಚಾದರ್ ಹಾಕ್ತಿದ್ರಲ್ಲ, ಅದು ಅದನ್ನು ಹೊಚ್ಕೊಂತಿದ್ವಿ, ಹೊಚ್ಕೊಂಡಿರ್ತಿದ್ವಿ ನಾವು.
ಹ್ಮ್ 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 ಹ್ಮ್
ಆ್ಯಕ್ಚುಲಿ ವಿಚಿತ್ರ ಏನಂತಂದ್ರೆ,
ಮೌಲಾಲಿ ದರ್ಗಾ ಮೊದಲೇ ಇತ್ತು.
ಹ್ಞೂ ಮ್ಯಾಚ್ ನಡೀತಿತ್ತಲ್ಲ ಅಮ್ಮವ್ರಿಗಿಂತ ಬರುವಂತೆ ಸಿದ್ದೇಶ್ವರ ಬೆಟ್ಟ ಆದ್ಮೇಲೆ ಮೌಲಾಲಿ ಅವರು ಈ ದರ್ಗಕ್ಕೆ ಬಹಳಷ್ಟು ಮ್ಯಾಚ್ ನಡೀತಿತ್ತು.
ಹ್ಮ್ ಹ್ಮ್ ಹ್ಮ್
ಅಮ್ಮವ್ರು ಬಂದು ಏನು ಮಾಡಿದ್ರು, ಆ ಮೌಲಾಲಿಗೆ ಹರಿಸಿರುವಂಥ ಚಾದರ್ಗಳನ್ನು ಅವು ಹಾಕ್ತಾರಲ್ಲ, ಬರ್ತಿದ್ರು, ಹಗಲೊತ್ತು ಬರ್ತಿದ್ರು, ರಾತ್ರಿ ಇಲ್ಲ.
ಹ್ಮ್ ಅಲ್ಲ, ಅಷ್ಟು ಕಾಡಿದ್ರು ಬರ್ತಿದ್ರು ಇಲ್ಲಿ. ಹ್ಮ್ ರಾತ್ರಿ ಯಾರು ಬರ್ತಿದ್ದಿಲ್ಲ. ಹ್ಮ್ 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 ಹ್ಮ್
ಗುಹೆಗಳಿವೆ, ಟೈಗರ್ಸ್ಗಳಿವೆ ಅಂತ, ಚಿರತೆಗಳಿವೆ ಅಂತ. ಅದಕ್ಕೆ ಅಮ್ಮವ್ರು ಸಾಯ್ಬೇಕನ್ನೋ ಉದ್ದೇಶದಿಂದ ಬೆಟ್ಟಕ್ಕೆ ಬಂದಿದ್ರು.
ಹ್ಮ್ ಹ್ಮ್ ಹ್ಮ್
ಯಾವುದು ಕಾಣಿಸ್ಲಿಲ್ಲ, ಎಲ್ಲಿಂದ ಬರ್ತಾನೆ ಎಲ್ಲಿಂದ. ಆಗ ಮೌಲಾಲಿ ದರ್ಗಕ್ಕೆ ಹಾಕಿರುವಂಥ ಭಕ್ತರು ಹಾಕಿರುವಂಥ ಚಾದರ್ಗಳನ್ನು ತಗೊಂಡು ಅವ್ರು ಹಚ್ಕೊಂಡು ಧ್ಯಾನ ಮಾಡ್ತಿದ್ರು.
ಹ್ಮ್ ಹ್ಮ್
ಆಗ ಒಂದು ದಿವಸ ಏನಾಗ್ತದೆ, ಇಲ್ಲಿ ಸದ್ದಾಮ್ ಹುಸೇನ್ ಅಂತ ಒಬ್ಬ ಹಿರಿಯ ಮೌಲಾಲಿ ಮೌಲಿ ಇದ್ದ.
ಹ್ಮ್
ಅವ್ರನ್ನು ಆ್ಯಕ್ಚುಲಿ ಮಾತಾ ಅಂತೇಳಿ ಬಿರುದು ಕೊಟ್ಟವ್ರು ಅವ್ರು ಅನಿಸ್ತದೆ, ಎಲ್ಲರೂ ಮಾಣಿಕ್ಯಮ್ಮನೆ ಅಂತಿದ್ರು.
ಹಾ
ಫಸ್ಟ್ ಸರ್ತಿ ಮಾತಾಜಿ ಅಂತ ಮಾತಾ ಮಾಣಿಕೇಶ್ವರಿ ಅಮ್ಮವರು ಅಂತ ಹೇಳಿ ಕೊಟ್ಟಿದ್ರು. ಆ ಮುಸ್ಲಿಂ ವರ್ಡ್ಸ್ ನೋಡ್ರಿ.
ಹ್ಮ್
ನಾ ಹೇಳ್ತಿರೋದು ಏನ್ ಗೊತ್ತಾ, ಫಸ್ಟ್ ಯಾರು ತಂದೆ ತಾಯಿಗಳು ಹೇಳಿದ್ರು ಇವರು ಆದಿಶಕ್ತಿ ಅಂತ ಸ್ವರೂಪನ ಹೇಳಿದ್ರು ಆದಮ್ ಸಾಹೇಬ್.
ಹ್ಮ್ ಹೌದು.
ಹ್ಮ್ ನೆಕ್ಸ್ಟ್ ಮಾತಾಜಿ ಅಂತ ಬಿರುದು ಕೊಟ್ಟವರು ಸದ್ದಾಮುಷನವರು ಅಂತ ಅನ್ಬೋದು.
ಹ್ಮ್ ಹ್ಮ್
ಹೇಗೆ ಅಂತಂದ್ರೆ ಇದೊಂದು ಇತಿಹಾಸ ಹೇಳ್ತೀನಿ ನೋಡಿ.
ಹ್ಮ್
ಅಮ್ಮವ್ರ ಒಂದು ಸಂಕಲ್ಪ ಇತ್ತು, ಇಲ್ಲಿ ಶಿವಾಲಯ ಮಂದಿರ ಕಟ್ಟಬೇಕು ಅಂತ. ಶಿವಾಲಯ ಮಂದಿರ ಕಟ್ಟಾಗ ಕೆಳಗಿನ ನೀರು ತರ್ತಿದ್ರು ಎಲ್ಲರೂ ಮುಂಜಾನೆ ಆದ ತಕ್ಷಣ.
ಹ್ಮ್. ಹ್ಮ್
ಒಂದ್ಸತಿ ಅಮ್ಮವರು ಇವ್ರು ಸದ್ದಾಮುಷನು ಬರ್ತಿದ್ರಂತೆ.
ಹ್ಮ್
ಸದ್ದಾಮುಷರದ್ದು ಆಶೆನೋ ದುರಾಶೆನೋ ಗೊತ್ತಾಗ್ಲಿಲ್ಲ.
ಹ್ಮ್
ಯಾಕಂದ್ರೆ ಅವರು ಅಮ್ಮವ್ರ ಬಗ್ಗೆ ಪ್ರಚಾರ ಮಾಡಿದ್ರು ಹೆಚ್ಚು ಅವರೇ.
ಹ್ಮ್ ಸದಾಮುಷನವರು.
ಹೆಂಗಂತಂದ್ರೆ ಅಮ್ಮವ್ರಿಗೆ ಒಂದು ಒಂದು ಗುಡ್ಡೆ ಇದು ಗುಹೆ ಟೈಪ್ ಕಟ್ಟಿ ಮೌಲಾಲಿಗೆ ಬರುವಂತ ಭಕ್ತರಿಗೆ ಅವರೇ ಕಳಿಸ್ತಿರಂತ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಊಟ ಮಾಡ್ಲಾರ್ದ್ರು ಯಾರು ನೋಡ್ರಿ ಒಬ್ರು, ಸನ್ಯಾಸರ್ ನೋಡ್ರಿ, ಅಲ್ಲಿ ಒಬ್ಬ ಇವ್ರು ಯಾರು ನೋಡ್ರಿ ಅಂತ ಕಳಿಸ್ತಿದ್ರು.
ಹ್ಮ್ ಹೋ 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 ಹೋ.
ಯಾಕೆ ಕಳಿಸ್ತಿದ್ರು ಅಂದ್ರೆ ಭಕ್ತರು ಬಂದು ದುಡ್ಡು ಹಾಕ್ತಿದ್ರು.
ಹ್ಮ್
ಆ ದುಡ್ಡು ಜಮಾ ಆದ್ರೆ ಈತ ಸಾಯಂಕಾಲ ತಗೊಂಡು ಹೋಗ್ತಿದ್ದ.
ರೈಟ್ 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 ರೈಟ್
ಆ ಆಸೆ ಸಲುವಾಗಿ ಅಲ್ಲಿ ಒಬ್ರು ಯಾರು ನೋಡಿ ಊಟ ಮಾಡೋರು ಬಹಳ ದಿವಸ ಆಯ್ತು ಅಂದ್ರೆ ಅವರೇ ಹೆಚ್ಚು ಪ್ರಚಾರ ಮಾಡಲ್ಲ ಬಂದವ್ರಿಗೆ.
ಹ್ಮ್ ಹ್ಮ್ ಗೊತ್ತಾಯ್ತು, ಅರ್ಥ ಆಯ್ತು.
ಅರ್ಥ ಆಯ್ತಾ?
ಹ್ಮ್
ಈಗ ನೀರ್ ತರುವಾಗ ಇವರು ಇರ್ತಾರೆ ನಾವು ಶಿವಲಿಂಗ ಕಟ್ಟುವಾಗ.
ಹ್ಮ್
ಕಟ್ಟುವಾಗ ಏನಾಯ್ತಂತ ಒಂದ್ಸರ್ತಿ ಅಮ್ಮರು ಇದು ನೀರು ತಡುವ ಕೊಡೆ, ಏನಂತಾರ ಕೊಡ ಇರ್ತಲ್ಲ, ಆ ಕೊಡ ಅಲ್ಲೇ ಮಾತ್ ಮಾತಿನ ಚ ಅಧ್ಯಾತ್ಮ ಚರ್ಚೆಯಲ್ಲಿ ಅಲ್ಲೇ ಮರ್ತು ಬಂದಿರ್ತಾರಂತ.
ಹ್ಮ್ ಹ್ಮ್ ಹ್ಮ್
ಸತ್ತಮುಷನ್ ಹೇಳ್ತಾರಂತ, ಅಮ್ಮ ನೀನು ನೀವು ನೀರ್ ತಡುವ ಕೊಡನೆ ಮರ್ತು ಬಂದ್ರಲ್ಲ ಅಲ್ಲೇ ಅಂತ.
ಹ್ಮ್ ಹಾ ಹ್ಮ್
ಹೌದಾ, ಶಿವನಿಗೆ ಇಷ್ಟ ಇದ್ರೆ ತಗೊಂತ ನಡಿ ಅಂತ ಹೇಳಿದ್ ನಾನು.
ಹ್ಮ್
ಇಲ್ಲಿ ಬಂದ್ರ ಆ ಕೊಡ ಇತ್ತಂತ.
ವಾ ಹ್ಮ್
ಆ ಅದ್ಭುತ ದರ್ಶನ ಈತ ಕೈಯಾರೆ ಕಂಡು ನೀನು ಮಾತಾ ಮ- ಸಾಮಾನ್ಯ ಮಹಿಳೆ ಅಲ್ಲ, ಮಾತಾಜಿ ಇದೆ ಅಂತ ಅವರೇ ಬಿರುದು.
ಇಂತ ನೋಡೇನ್ರಿ ಕಣ್ಣಿಲೆ. ಹ್ಮ್
ಅವಾಗಲೇ ಮಾತಾ ಮಾಣಿಕೇಶ್ವರಿ ಸ್ಟಾರ್ಟ್ ಮಾಡ್ಬಿಡ್ರು ಭಕ್ತರೆಲ್ಲರೂ.
ಹ್ಮ್ ಇಲ್ಲ ಹೌದು, ಮುಸ್ಲಿಮ್ಸ್ ಮಾರ್ವಾಡೀಸ್ ಎಲ್ಲ ಮಾತಾಜಿನೇ ಅಂತಾರೆ.
ನೋಡಿ ಇಂತಹ ಮಾತಾಜಿನ.
ಹಾ.
ಅದಕ್ಕೆ ಇವರು ಕೊಟ್ಟಿದ್ರು, ಸಿದ್ದರಾಮಯ್ಯನವರೇ ಕೊಟ್ಟಿದ್ರು.
ಹ್ಮ್
ಅವ್ರ ಆಶೆ ಏನ್ ಗೊತ್ತು, ಕುಡುಕು ಪಾಪ ಮೌಲಲಿಗೆ ಬಂದ ಅವರೇ ಇದು ಪ್ರಚಾರ ಮಾಡಿ ಇದು ಮಾಡಿದ್ರು.
ಹ್ಮ್. ಅವಂದೇನ ಸಂಜೆಗೆ ಏನ್ರ ಒಂದಿಷ್ಟು ಬರ್ತಿತ್ತು. ಹ್ಮ್
ಗುಡಿ ಕಟ್ಟೋಕ್ ಮಾತ್ರ ಅಪೋಸ್ ಮಾಡಿದ್ರು.
ಹ್ಮ್
ಯಾಕೋ ಹಿಂದೂಗಳು ಜಾಸ್ತಿ ಸಂಖ್ಯೆ ಬಂತು.
ಹ್ಮ್
ನಾರಾಯಣಪೇಟೆನಿಂದ ಕೆಲವರು ನಾನು ಅಷ್ಟು ನೆನಪಿಲ್ಲ ನನಗೆ.
ಹ್ಮ್.
ಅವರೆಲ್ಲರೂ ಏನ್ ಮಾಡ್ತಾರೆ, ಆ, ಹಿಂಗೆ ಅಧ್ಯಾತ್ಮ ಚರ್ಚಿನ ಬಂದಾಗ ಒಂದು ಕಟ್ಟೆ ಇತ್ತು.
ಹ್ಮ್.
ಆ ಕಟ್ಟೆಗೆ ಬಂದಾಗ ಆ ಭಕ್ತ ಏನ್ ಮಾಡ್ತಾನೆ ನಾರಾಯಣಪೇಟೆ ಅವರೇ, ಅಮ್ಮವ್ರೇ ಏಕ್ ಮಂದಿರ್ ಬನಾಯಂಗೆ ಅಂತಂದ್ರಂತ.
ಹ್ಮ್ ಹ್ಮ್
ಮಂದಿರ ಬನಾಯಂಗೆ ಅಂತ. ಮಂದಿರ ಹೆಂಗ್ ಬಂತದ ಅಂದ್ರೆ ದೇವ್ರ ಸಂಕಲ್ಪದಿಂದ ಆಗ್ತದ ಅಂತಂದಾಗ ಮಂದಿರ ಈ ಶಿವಾಲಯ ಗುಡಿ ಕಟ್ಟಿಸಿದ್ರು.
ಓಕೆ ಓಕೆ ಓಕೆ
ಅವಾಗ್ಲಿಂದನೇ ಅಪೋಸಿಟ್ ಆದ್ರು ಮೌಲಲಿ.
ಹ್ಮ್
ಇವು ಈ ಮೌಲಲಿಗಳು ಮೌಲಿಗಳು ಇದು ಅಪೋಸಿಟ್. ಯಾಕಂದ್ರೆ ದ- ದೇವಾಲಯಗಳು ಆರ್ ಎಸ್ ಎಸ್ ಇವೆಲ್ಲರೂ ಬಹಳ ಜನ ಭಕ್ತರು, ಹಿಂದೂ ಭಕ್ತರು ಸ್ಟಾರ್ಟ್ ಆದ್ರು.
ಹ್ಮ್ ಹೌದ್ ಹೌದ್ರಿ ಹೌದ್ರಿ ಅದಾಗದೆ.
ತಮ್ಮದೇ ಆಗಿ ಒಂದು ದೇವಾಲಯ ಕಟ್ಲಿಕ್ಕೆ ಸ್ಟಾರ್ಟ್ ಹಿಂಗಾಗಿ ಸ್ವಲ್ಪ ಅಪೋಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ರು.
ಹ್ಮ್
ಇಲ್ಲ ಆ ಟೈಮ್ನಲ್ಲಿ ಅಮ್ಮವರು ಸ್ವಲ್ಪ ಏನು ಅನುಷ್ಠಾನ ಸ್ಟಾರ್ಟ್ ಮಾಡ್ಬಿಟ್ರು.
ಹ್ಮ್.
ಮೂರ್ ಮೂರು ವರ್ಷ ಅನುಷ್ಠಾನದಲ್ಲೇ ಇರುವುದು.
ಹ್ಮ್ ಹ್ಮ್
ಏನ್ ಸರ್? ಆ ನಂತರ ಕೆಲವು ಪರೀಕ್ಷೆ ಮಾಡಿಸ್ಬೇಕಂತ ಉದ್ದೇಶದಿಂದ ನೈನ್ಟೀನ್ ಸೆವೆಂಟಿ ಏಟ್ ನಲ್ಲಿ ಗೊತ್ತಿಲ್ಲ ಅಷ್ಟು ಎಕ್ಸಾಕ್ಟ್ ನೈನ್ಟೀನ್ ಸೆವೆಂಟಿ ಫೈವ್ ಇರ್ಬೋದು.
ಹ್ಮ್ ಹ್ಮ್
ವಾಯು ದಿಗ್ಬಂಧನ ಮಾಡ್ತಾರೆ ಅಮ್ಮವರು.
ಹ್ಮ್
ವಾಯು ದಿಗ್ಬಂಧನ ಅಂದ್ರೆ ಎಲ್ಲ ಪ್ಯಾಕಪ್, ಸಿಮೆಂಟ್ನಿಂದ ಪ್ಯಾಕಪ್ ಮಾಡೋದು.
ಹ್ಮ್ ಹ್ಮ್
ಫಾರ್ಟಿ ಫೈವ್ ಡೇಸು ನಾನು ಟ್ವೆಂಟಿ ಒನ್ ಡೇಸ್ ಬಹುಶಃ ಮಾರ್ಚ್ ಟ್ವೆಂಟಿ ಒನ್ ಶಿವರಾತ್ರಿಗೆ ನಾನು ದರ್ಶನ ಕೊಡ್ತೀನಿ ಅಂತೇಳಿ ಅವ್ರೇನು ಮಾಡ್ತಾರೆ, ಒಳಗೆ ಪ್ಯಾಕಪ್ ಮಾಡಿಬಿಡ್ತಾರೆ.
ಹ್ಮ್ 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 ಅವರೇ ವಾಯು ದಿಗ್ಬಂಧನ ಆಗ್ಬಿಡ್ತಾರೆ ಒಳಗೆ.
ಇವಾಗ ದಿಗ್ಬಂಧನ ಹ್ಞೂ, ಗೋಡೆ ಕಟ್ಟಿಬಿಡ್ತಾರೆ.
ಹಾ
ಗೋಡೆ ಕಟ್ಟಿಸಿ ಅಲ್ ಅದ್ರೊಳಗೆ ಇರ್ತಾರೆ ಅಮ್ಮವರು.
ಹಾ
ಯಾವಾಗ ಅಮ್ಮವ್ರು ಒಳಗೆ ಹೋದಾಗ ಧ್ಯಾನದ ಬಾ ಸರ್ಕಾರ ಇದಕ್ಕೆ ಅಪೋಸ್ ಮಾಡ್ತದೆ ಸರ್, ಅಪೋಸ್ ಮಾಡ್ತದೆ.
ಹ್ಮ್ ಹ್ಮ್
ಯಾಕೆ ವಾಯು ದಿಗ್ಬಂಧನ ಮನುಷ್ಯ ಸಾಯೋದು, ಜೀವ ಸಮಾಧಿ ಆಗೋದು.
ಇದು ಯಾವಾಗಿಂದ ಹೇಳ್ತೀರಿ ನೀವು ಇದು?
ನೈನ್ಟೀನ್ ಸೆವೆಂಟಿ ಫೈವ್ ನಾನು ಹೇಳ್ತಿರೋದು.
ಹ್ಮ್ ನೈನ್ಟೀನ್ ಹ್ಮ್
ಅಮ್ಮರು ಬಂದ ಇಲ್ಲಿ ಬೆಟ್ಟದ ಮೇಲೆ ವಾಯು ದಿಗ್ಬಂಧ ಮಾಡಬೇಕಂತ exam seventy five seventy eight ಅಷ್ಟು ನೆನಪಿಲ್ಲ.
ಹ್ಮ್ ಹ್ಮ್ ಇರ್ಲಿ ಪರವಾಗಿಲ್ಲ. ಹಾ
ವಾಯು ದಿಗ್ಬಂಧನ ಮಾಡುವಾಗ ಎಲ್ಲರೂ ಸರ್ಕಾರವೆಲ್ಲವೂ ಇದಕ್ಕೆ ಅಪೋಸ್ ಮಾಡ್ತದೆ ಸರ್, ಅನುಮತಿ ಕೊಡೋದಿಲ್ಲ.
ಹ್ಮ್ ಅಂದ್ರೆ nineteen seventy eight seventy five or seventy eight ಅಲ್ಲಿ ಅಲ್ಲಿ ತನಕ ಇಲ್ಲಿ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಆಗಿತ್ತು.
Seventy eight seventy five ಹಾಂ ಸ್ವಲ್ಪ ಸ್ವಲ್ಪ ಬಂದಿತ್ತು, ಅಮ್ಮವರು ಭಕ್ತರು ಬರ್ತಿದ್ರು, ಎಲ್ಲರೂ ಬರ್ತಿದ್ರು.
ಹ್ಮ್ ಭಕ್ತರು ಬರ್ತಾ ಇದ್ರು. ಹ್ಮ್
ಹಿಂಗಾಗಿ ವಾಯು ದಿಗ್ಬಂಧನ ಮಾಡ್ತೀನಿ ಅಂತ ಹೇಳಿದಾಗ ಅಪೋಸ್ ಮಾಡ್ತಾರೆ ಸರ್ಕಾರ, ಅಲೋ ಮಾಡಂಗಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ರಾಮರೆಡ್ಡಿ ಅವರು ತಮ್ಮ ಹೊಲದ ಡಾಕ್ಯುಮೆಂಟನ್ನು ಭದ್ರಟಿ ಅವರು ಏನಾದ್ರೆ ಶ್ಯೂರಿಟಿ ನಾ ಇರ್ತೀನಿ ಅಂತೇಳಿ, ಮತ್ತು ನಾರಾಯಣಪೇಟೆ ಅವ್ರನ್ನೂ ಇಡ್ತಾರೆ, ಎಮ್ ಎಲ್ ಎ ಆಗಿದ್ರು ಅವರು.
ಹ್ಮ್ ಶ್ಯೂರಿಟಿ. ಹ್ಮ್ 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 ಹ್ಮ್
ಅಂದಾಗ ಎಲ್ಲರ ಭಕ್ತರಿಂದ ಅವತ್ತು ಅಮ್ಮರು ಒಳಗೆ ಹೋಗ್ತಾರೆ.
ಹ್ಮ್
ಟ್ವೆಂಟಿ ಒನ್ ಡೇಸ್ ಆದಮೇಲೆ ಆಟೋಮೆಟಿಕ್ ಭಕ್ತರು ಎಲ್ಲರೂ ಪರಿಶೀಲನೆ, ಭಾಳ ಜನ ಭಕ್ತರು ಬಂದಿದ್ರು ಆ ಟೈಮ್.
ಹ್ಮ್ ಹ್ಮ್
ಅಮ್ಮವ್ರು ಇದ್ದರು ಬದುಕಿರೋ ಸರ್.
ಹ್ಮ್ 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 ಹ್ಮ್
ಯಾಕಂದ್ರೆ ವಾಯು ದಿಗ್ಬಂಧನ, ಏನು ಒಂದು ಚೂರು ಗಾಳಿ ಹೋಗಂಗಿಲ್ಲ, ಅಷ್ಟು ಪ್ಯಾಕಪ್ ಟೋಟಲ್, ಏನೂ ಇಲ್ಲ. ಮೊದಲೇ ಊಟ ಮಾಡ್ತಿದ್ದಿಲ್ಲ, ಹ್ಞೂ ಮಲಮೂತ್ರ ವಿಸರ್ಜನೆ ಇಲ್ಲ.
ಹ್ಮ್ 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 ಹೌದು.
ಈಗ ವಾಯು ದಿಗ್ಬಂಧನ ಇದು ಹೆಂಗೆ ಸಾಧ್ಯ ಅಂತೇಳಿ ನಾನಾ ಮೂಲೆಯಿಂದ ಭಕ್ತರು ಬರ್ತಾರೆ. ಟೆನ್ಷನ್ ಟೆನ್ಷನ್ ಇವ್ರು ರಾಮರೆಡ್ಡಿ ಭಕ್ತರಿಗೆ ಇವರೆಲ್ಲರಿಗೆ ಟೆನ್ಷನ್ ಟೆನ್ಷನ್, ಏನಾಗ್ತದೋ ಏನಿಲ್ಲ.
ಹ್ಮ್ ಹ್ಮ್
ಹಾಂ, ಸರ್ಕಾರನೂ ಭಾಳ ಟೆನ್ಷನ್ ಇರ್ತದೆ, ಅನುಮತಿ ಕೊಟ್ಟಿವಿ ಸಸ್ಪೆಂಡ್ ಆಗ್ಬೋದು ಅಧಿಕಾರಿಗಳು ಅಂತೇಳಿ.
ಹ್ಮ್ ಹೌದು ಹೌದು.
ಈ ಮೂಲಕ ಕರೆಕ್ಟ್ ಬೆಳಗ್ಗೆ ನಾಲ್ಕು ಗಂಟೆಗೆ ಆಟೋಮೆಟಿಕ್ ಗೋಡೆ ಸಿಳಿದಂತ ಆಟೋಮೆಟಿಕ್ ಸಿಳಿದ್ರು, ಯಾರಿಲ್ಲ, ಆಟೋಮೆಟಿಕ್ ಶಿವರಾತ್ರಿ ದಿವಸ ಸಿಳಿದ್ರು.
ಓಹೋ ಹೋ, ಯಾರು ಬಿಟ್ಟು ತೆರೆಯಲ್ಲದು. ಹಾ
ಅಮ್ಮವ್ರು ಧ್ಯಾನಕ್ಕೆ ಹೆಂಗೆ ಕುಂತಿದ್ರು, ಹೆಂಗೆ ಅಗರಬತ್ತಿ ಹಚ್ಚಿದ್ರು, ಸೇಮ್ ಅಷ್ಟೇ ಅಗರಬತ್ತಿ
ಹಾ ಇದು ಭಕ್ತರು ನೋಡ್ಯಾರ್ರಿ.
ಭಕ್ತರು. ಇದು ನಡೆದಿರೋ ಬಿಟ್ಟ ಘಟನೆ ಸಾವಿರಾರು ಭಕ್ತರು ನಡೆ ನಡೆದಿದ್ದು ಸೆವೆಂಟಿ ಪರ್ಸೆಂಟ್ ರೇಟ್ನಲ್ಲಿ. ಆ ಚಿತ್ರ ಇದೆ ನೋಡ್ರಿ, ಇಲ್ಲಿ ಫೋಟೋಲ್ಲಿ ನೋಡ್ಬೋದು, ಗೋಡೆ ತನ್ನಷ್ಟಾನೆ ಸಿಳ್ಕೊಂಡು ಹೋಗಿದೆ.
ಹಾ ಹಾ ಓಕೆ.
ಏನ್ ಸರ್, ಸೇಮ್ ಅಮ್ಮವ್ರು ಹೆಂಗಿದ್ರು ಹಂಗೆ ನಾವು ಅಗರಬತ್ತಿ ಹೆಂಗೆ ಚಾಲೂ ಮಾಡಿದ್ವಿ, ಇದು ಸ್ಟಾರ್ಟ್ನಲ್ಲಿ ಹೆಂಗ್ ಹಚ್ಚಿದೀವಲ್ಲ ಸೇಮ್ ಅಷ್ಟೇ ಇತ್ತು.
ಹ್ಮ್ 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 ಹ್ಮ್
ಪವಾಡನೇ ಮತ್ತೆ ವಾಯು ದಿಗ್ಬಂಧನ ಮಾಡಿದ್ರು.
ಹೌದು.
ಏನ್ ಸರ್, ಮತ್ತೆ ಅಮ್ಮವ್ರ ವಿಶ್ ಮತ್ತೊಂದು ವಿಶಿಷ್ಟ ಏನಂದ್ರೆ ಪವಾಡ ಏನಂತಂತಂದ್ರೆ, ಇಯರ್ ಅಷ್ಟು ನೆನಪಿಲ್ಲ, ಮೂರು ಕಾಲದಲ್ಲಿ ಆವಾಗ ಬಹಳಷ್ಟು ಅನುಷ್ಠಾನ ಮಾಡ್ತಿದ್ರು.
ಹ್ಮ್ ಹ್ಮ್
ಒಮ್ಮೊಮ್ಮೆ ಶಿವರಾತ್ರಿ ಬರ್ತಿದ್ದಿಲ್ಲ, ಅಮ್ಮರ ದರ್ಶನ ಕೊಡ್ತಿದ್ದಿಲ್ಲ ಭಕ್ತರಿಗೆ.
ಯಾಕ? ಹ್ಮ್ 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 ಹೌದು.
ಅನುಷ್ಠಾನದಲ್ಲಿ ಇರ್ತಿದ್ರು ಮೂರ್ ಮೂರು ವರ್ಷ, ಐದೈದು ವರ್ಷ. ಬಹಳ ಜನ ಭಕ್ತರು ಹೇಳ್ತಿದ್ರು ಶ್ರೀಶೈಲದಲ್ಲಿ ಅಮ್ಮರ ದರ್ಶನ ಮಾಡಿವಿ ಅಂತೇಳಿ, ಮತ್ತೆ ಕೆಲವರು ಶಾಬಾದ್ನಲ್ಲಿ ಮಾಡಿವಿ ಅಂತ ಹೇಳಿ, ಈ ರೀತಿ ಇತ್ತು.
ಹ್ಮ್ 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 ಹ್ಮ್
ಅಮ್ಮವರು ಭಕ್ತರು ಕೆಲವರು ಹೇಳ್ತಾರೆ ಎಟ್ ಎ ಟೈಮ್ ಮೂರು ಕಡೆ ಮೂರು ಸ್ಥಳಗಳಲ್ಲಿ ಅದೇ ಸಮಯಕ್ಕೆ ಮೂರು ಕಡೆ ದರ್ಶನ ಕೊಟ್ಟಿದ್ರಂತ ಭಕ್ತರಿಗೆ.
ಹ್ಮ್ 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 ಎಲ್ಲೆಲ್ಲಿ?
ಯನಗುಂದಿ, ಶ್ರೀಶೈಲಂ ಮತ್ತೊಂದು ಶಾಬಾದ್, ಹೈದರಾಬಾದಲ್ಲಿ ಇದೆಯಲ್ಲ ಶಾಬಾದ್ ಶಾಬಾದ್.
ಹಾ ಹಾ ಓಹೋ ಹೋ, ಆ ಶಾಬಾದ್, ಹೈದರಾಬಾದ್ ಶಾಬಾದ್ ರೀ.
ಹ್ಮ್ ಈ ಮೂರು ಪ್ಲೇಸ್ ನಲ್ಲಿ ಮೂರು ಆಶ್ರಮದಲ್ಲಿ ಎಟ್ ಎ ಟೈಮ್ ನೋಡ್ರಿ ಹೆಂಗಿರ್ಬೋದು, ಮೂರು ಕಡೆ ನೋಡ್ಯಾರ.
ಹ್ಮ್ ಹ್ಮ್ ಅಲ್ಲಿನ ಭಕ್ತರು ನೋಡ್ಯಾರ.
ಭಕ್ತರು ಫೋನ್ ಮಾಡಿರ್ತಾರೆ, ನಮ್ಮ ಶಾಬಾದ್ನಲ್ಲಿ ದರ್ಶನ ಅಮ್ಮವ್ರು ಕೊಡ್ತಾ ಇದ್ದಾರೆ ಅಂತ.
ಹ್ಮ್
ಇಲ್ಲಿದ್ದವರು ಏ ಇಲ್ಲಿನೂ ಅಮ್ಮವರು ಇದ್ದಾರೆ, ಶ್ರೀಶೈಲವರು ಇಲ್ಲಿನೂ ಅಮ್ಮವರು ಇದ್ದಾರೆ ಅಂತೇಳಿ.
ಹಾ
ಅಂದ್ರೆ ಏಕಕಾಲದಲ್ಲಿ ಮೂರು ಕಡೆ ದರ್ಶನ ಕೊಡ್ತಾರೆ. ಅದೊಂದು ಎಷ್ಟು ಕಲಿಯುಗದಲ್ಲಾಗಿದೆ.
ಇದು ಈ ಕಲಿಯುಗದಾಗ ಆಗಿದ್ದು,
ಇನ್ನು ಬಹಳ ವರ್ಷಗಳಲ್ಲ ಸರ್ ಇದು, ಹದಿನೈದು ವರ್ಷ ಇಪ್ಪತ್ತು ವರ್ಷ ಕೆಳಗನೆ ಇದೆ, ಮೂವತ್ತು ವರ್ಷ ಕೆಳಗೆ ಅನ್ಕೊಳ್ಳಿ.
ಇದು ರೀಸೆಂಟ್ ಆಗಿ ಹೇಳ್ತೀರಿ ನೀವು. ಹ್ಮ್ ಹ್ಮ್
ಈ ರೀತಿ ದರ್ಶನ ಮಾಡಿದ್ದಾರೆ. ಮತ್ತೆ ಇಲ್ಲಿ ರಾ ಒಬ್ಬ ಬುಕ್ ಸ್ಟಾಲ್ ರಾಮಲಿಂಗಪ್ಪನೇ ಇದ್ರಂತೆ.
ಹ್ಮ್
ಇಲ್ಲೇ ಹಿಂಗೆ ಬುಕ್ ಮಾರಾಟ ಮಾಡುವಾಗ ಅಮ್ಮವರು ಈ ವೆಂಕಟರಮಣ ಗುಡಿಯಿಂದ ಅವರು ಅಲ್ಲಿ ತನಕ ಗಾಳಿಯಲ್ಲಿ ಹೋಗಿದ್ದು ನೋಡಿದ್ರಂತೆ.
ಹ್ಮ್
ಗಾಳಿಯಲ್ಲಿ ಹೋಗಿದ್ದು ನೋಡಿದ್ದಾರೆ
ಹ್ಮ್
ಅಮ್ಮವರು. ಅಂದ್ರೆ ವಾಯು ಸಂಚಾರ
ವಾಹ್.
ಇದು ಖುದ್ದಾಗಿ ಅವ್ರು ನೋಡಿ ಮುಖ ಧ್ಯಾನಸ್ಥರ.
ಅವ್ರ ಧ್ಯಾನಸ್ಥರು ಯಾರ? ಹ್ಮ್ ಆದ್ರ ಭಕ್ತರಿಗೆ ದರ್ಶನ ಕೊಡ್ಲಿಕತ್ತಾರ.
ಏನ್ ಸರ್? ಹ್ಮ್ ಕೆಲವರು ಪ್ರಾಕ್ಟಿಕಲ್ ಆಗಿ ನೋಡಿದವ್ರೆ ಇದನ್ನ.
ಹ್ಮ್ ಹ್ಮ್
ಏನ್ ಸರ್, ಏಕಕಾಲ ಕಡೆ ಮೂರು ಕಡೆ ಏಕಕಾಲ ದರ್ಶನ ಆಗಿರ್ಬೋದು, ವಾಯುದಲ್ಲಿ ಸಂಚಾರ ಮಾಡಿದಾಗಿರ್ಬೋದು, ನೋಡಿದ ಭಕ್ತರೇ ಇದನ್ನ ಹೇಳಿದ್ದಾರೆ.
ಹ್ಮ್ ಹ್ಮ್
ನಾನು ಇದನ್ನ ಹಾ ಓಕೆ, ಇದು ವಾಯು ದಿಗ್ಬಂಧನ ಆದ್ಮೇಲೆ.
ಸರಿ, ಈ ಅಮೇರಿಕಾ ಸೈಂಟಿಸ್ಟ್ರು ಏನೋ ಬಂದಿದ್ರಂತಲ್ಲ. ಹ್ಮ್ ಹ್ಮ್
ಏನ್ ಸರ್, ವಾಯು ದಿಗ್ಬಂಧನ ಆದ್ಮೇಲೆ ಕೇರ್ ಹಾಸ್ಪಿಟಲ್ ಇಲ್ಲಿ ಯಾದಗಿರಿನಲ್ಲಿ ಕ್ರೈಸ್ತ ಮಿಷನರಿ ಹೋಲ್ಸ್ಟಾನ್ಸ್ ಅಂತ ಆಸ್ಪತ್ರೆ ಸೇವೆ ಮಾಡ್ತಿದ್ರು.
ಹ್ಮ್ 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 ಏನಂತೇಳಿ?
ಅವರು ಅಲ್ಲಿ ಬಂದಾಗ ಈ ಸುದ್ದಿಯನ್ನು ಕೇಳ್ತಾರೆ. ಅಮ್ಮವರು ನಿರಾಹಾರಿ ಸ್ವರೂಪಿನವರು, ಊಟ ಮಾಡೋದಿಲ್ಲ, ಮಲಮೂತ್ರ ವಿಸರ್ಜನೆ ಮಾಡಂಗಿಲ್ಲ ಅಂತ ವಿಷಯನ ಗೊತ್ತಾದ್ಮೇಲೆ ಇದು ಹೇಗೆ ಸಾಧ್ಯ ಅಂತ ಹೇಳಿ ಸಂಸ್ಥೆಯವರು ಬರ್ತಾರೆ, ಕೇರ್ ಸಂಸ್ಥೆಯವರು ಅಂತೇಳಿ, ಅಮೆರಿಕದ ಕ್ರಿಶ್ಚಿಯನ್ಸ್ ಕಮ್ಯುನಿಟಿ ಹೋಸ್ಟ್ನವರು ಬಂದಾಗ ಅಮ್ಮವರ ಅನುಮತಿನ ತಗೊಂಡ್ಕೊಂಡು ಅಮ್ಮವ್ರಿಗೆ ಹೇಳ್ತಾರೆ, ಅಮ್ಮ ನೀವು ಭಕ್ತ ಇಲ್ಲಿ ಭಕ್ತರಿಗೆ ನೀವು ಮಲಮೂತ್ರ ಮಾಡಂಗಿಲ್ಲ, ಆಹಾರ ಸೇವಿಸಂಗಿಲ್ಲ ಅಂತ ಗೊತ್ತು.
ಹ್ಮ್ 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 ಅದಕ್ಕೆ ಕ್ರಿಶ್ಚಿಯನ್ ಕಮ್ಯುನಿಟಿದು. ಹ್ಮ್ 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 ಹ್ಮ್
ಇನ್ನೂ ಅಧಿಕೃತವಾಗಿ ನಿಜವಾಗಿದ್ದಲ್ಲಿ ನಿಜವಾಗಿದ್ದಲ್ಲಿ ಇಡೀ ಪ್ರಪಂಚಕ್ಕೆ ಗೊತ್ತಾಗ್ಲಿ ಅಂತೇಳಿ ನೀವು ನಮ್ಮ ಪ್ರಯೋಗಕ್ಕೆ ಅನುಮತಿ ಕೊಡಬೇಕಂತೇಳಿ ಅವ್ರ ಅನುಮತಿ ತಗೊಂಡು ಬಚ್ಚಲು ಸ್ನಾನ ಸ್ನಾನ ಮಾಡ್ತಾರೆ ಅಮ್ಮರು, ಬಚ್ಚಲಿಂದ ನೀರು ತಗೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್
ಅಮ್ಮರು ನೀರು ಬಟ್ಟೆ ಯೂಸ್ ಮಾಡ್ತಾರಲ್ಲ, ಬಟ್ಟೆ ತಗೊಂಡು ಹೋಗ್ತಾರೆ. ಅಮ್ಮರು ಬಳಸುವಂಥ ಕೆಲವು ವಸ್ತುಗಳು, ವಿಭೂತಿ ಅವೆಲ್ಲ ತಗೊಂಡು ಹೋಗಿ ಪರೀಕ್ಷೆ ಮಾಡ್ತಾರೆ. ಇದನ್ನು ಆಗ್ಲಿ ಅಂತ ಅಮೆರಿಕಕ್ಕೆ ಹೋಯ್ತು.
ಹ್ಮ್ ಎಲ್ಲಿ ಅಮೇರಿಕಾಕ್ಕೆ ಹೋಯ್ದು? ಹ್ಮ್
ಅಲ್ಲಿ ಪ್ರಮಾಣ ಪತ್ರ ಬರುತ್ತೆ, ಪ್ರಮಾಣ ಪತ್ರ ಬರುತ್ತೆ ಹ್ಮ್ ಪ್ರಮಾಣ ಪತ್ರ ಬರುತ್ತೆ.
ಅಲ್ಲಿಂದ ಬೈ ಪೋಸ್ಟು. ಹಾಂ
ಏನಂತ ಸರ್ಟಿಫಿಕೇಟ್, ಅಮ್ಮವ್ರು ನಿಜವಾಗ್ಲೂ ಆಹಾರ ಸೇವಿಸುವುದು, ಮಲಮೂತ್ರ ವಿಸರ್ಜನೆ ಮಾಡುವುದಿಲ್ಲ, ಇವರೊಬ್ಬ ಎಂಟನೇ ಅದ್ಭುತ ಶಕ್ತಿ.
ಓ ಹೋ ಹೋ ಹಾಂ ಯಾರು ಅಮೇರಿಕಾದವ್ರು ಹೇಳ್ತಾರೆ?
ಅಮೆರಿಕದವರು ಒಂದು ಸರ್ಟಿಫಿಕೇಟ್ ಕೊಡ್ತಾರೆ.
ಕ್ರಿಶ್ಚಿಯನ್ರು.
ಹ್ಮ್ ಕ್ರಿಶ್ಚಿಯನ್ಸ್
ಆ ಸರ್ಟಿಫಿಕೇಟ್ ಇಲ್ಲದ?
ಇದೆ, ಆಶ್ರಮ ಟ್ರಸ್ಟ್ನವರ ಬಳಿ ಇರುತ್ತೆ.
ಹಾಂ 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 ಹಾಂ
ಏನು ಸರ್, ಅವರು ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ನಿಜ. ಇನ್ನೊಂದು ವಿಷಯ ಏನು ಗೊತ್ತಾ, ಆಧ್ಯಾತ್ಮಿಕದಲ್ಲಿ ಪತಂಜಲಿ ಸೂತ್ರಗಳಲ್ಲಿ ಇದೆ, ಅಮ್ಮರು ಗ್ರೇಟ್ ಯಾಕಂತೀವಿ, ನಾನು ಫಸ್ಟ್ ಹೇಳಿ ಜಿಗುಪ್ಸೆಯಿಂದ ಆಧ್ಯಾತ್ಮಿಕ ಕಡೆ ಪರಿವರ್ತನೆ ಆಗಿದ್ರು ಅಂತ ಹೇಳಿದೆ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಓಕೆ, ಆದ್ರೆ ಅಮ್ಮರು ಯಾಕೆ ಶ್ರೇಷ್ಠರು, ಎಂಟನೇ ಅದ್ಭುತರು ಅಂತ ಯಾಕೆ ಹೇಳ್ಬೇಕಂತಂದ್ರೆ, ಇದು ಬಹಳಷ್ಟು ತಣ್ಣಗಿನ ಪ್ರದೇಶ.
ಹ್ಮ್ ಹ್ಮ್
ಅಂದ್ರೆ ನಮ್ಮ ಗಡಿನಾಡು ಈ ಕಲ್ಯಾಣ ಕನ್ನಡ ಭಾಗ ಬಹಳ ಬಿಸಿಲು ಪ್ರದೇಶ.
ಹೌದು.
ಆ ಬಿಸಿಲು ಪ್ರದೇಶ ಈ ದೇಹವನ್ನು ಆ ಸ್ಥಿತಿಗೆ ತರುವುದು ಬಹಳ ಕಷ್ಟ.
ಹ್ಮ್.
ಪತಂಜಲಿ ಎಲ್ಲಾ ಸೂತ್ರಗಳನ್ನು ಅಮ್ಮವರು ಅನುಭವಿಸಿದ್ದಾರೆ.